ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಪರಮ ಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಷಷ್ಠಂ ಸ್ಕಂದ. ರಾಜೋವಾಚ. ನಿವೃತ್ತಿ ಮಾರ್ಗಃ ಕಥಿತಃ ಆದೌ ಭಾಗವತ ಯತಃ ಕ್ರಮಯಾ ಗೋಪಲಬ್ಧೇನ ಬ್ರಹ್ಮಣಾಯದ ಸಂಸ್ಕೃತಿಃ. ಷಷ್ಠಂ ಸ್ಕಂದ ಹಯಗ್ರೀವ ಕಥಾ ಬಂದೆ. ಷಷ್ಠಂ ಸ್ಕಂದ ಪ್ರಾರಂಭ. ಪರೀಕ್ಷಿತ ಮಹಾರಾಜ ಕೇಳ್ತಾ ಇದ್ದಾರೆ, ಇಲ್ಲಿಯವರೆಗೆ ನೀವು ಉಪದೇಶಿಸಿದ ಕಥೆ ತಿಳಿಯಿತು. ಇನ್ನು ಮನುಷ್ಯ ನರಕಕ್ಕೆ ಹೋಗೋದನ್ನು ಹೇಗೆ ತಡೆಗಟ್ಟಬಹುದು ಎಂಬುದನ್ನು ತಿಳಿಸಿಕೊಡಿ ಎಂದು ಪ್ರಾರ್ಥಿಸಿದನು. ಶುಕಾಚಾರ್ಯ ಹೇಳುತ್ತಾರೆ, ರಾಜನ ಕೇಳು, ಮನುಷ್ಯ ಪಾಪ ಮಾಡುತ್ತಾನೆ, ಆ ಪಾಪವನ್ನು ಮುಚ್ಚಿಡಬಾರದು, ಕಂಡ ಕಂಡವರಲ್ಲಿ ಹೇಳಿಕೊಳ್ಳುತ್ತಿರಬೇಕು, ಪಶ್ಚಾತ್ತಾಪ ಪಡಬೇಕು, ತಿಳಿದಿರುವಂತೆ ತಿಳಿದು ಪ್ರಾಯಶ್ಚಿತ್ತ ಮಾಡಿಕೊಳ್ಳಬೇಕು. ಸಜ್ಜನರು ಪಾಪಕೃತ್ಯ ಮಾಡೋದಕ್ಕೆ ಮುಕ್ಕಾಲು ಭಾಗ ಅಂಜುವರು. ದುಷ್ಟ ಸಂಘ ಮಾಡಿದರೆ, ಪಾಪಕೃತ್ಯಗಳೇನಾದರೂ ಮಾಡಿದರೆ ಭಕ್ತಿಯಿಂದ ಪರಮಾತ್ಮ ನಾಮಸ್ಮರಣೆ ಮಾಡಬೇಕು, ಅಪರಾಧವಾಯಿತೆಂದು ಬೇಡಿಕೊಳ್ಳಬೇಕು, ಇನ್ನೊಂದು ಸಾರಿ ಈ ರೀತಿ ಮಾಡಬಾರದು ಎಂಬ ಬುದ್ಧಿ ಬರಬೇಕು. ಆಗ ಪರಮಾತ್ಮ ಸಂತುಷ್ಟನಾಗುತ್ತಾನೆ. ಪರಮಾತ್ಮ ನಾಮ ಉಚ್ಚಾರ ಮಾಡಿದರೆ ಸರ್ವ ಪಾಪವು ನಾಶವಾಗುತ್ತದೆ. ಅದಕ್ಕೆ ಒಂದು ಕಥೆ ಹೇಳುತ್ತೇನೆ ಕೇಳು ಎಂದು ಅಜಾಮಿಳ ಕಥೆಯನ್ನು ಹೇಳಿದರು. ವಿಷ್ಣುಗ್ರಾಮ ವಂಶದಲ್ಲಿ ಒಬ್ಬ ಬ್ರಾಹ್ಮಣ, ಆದರೆ ಆತ ದುರಾಚಾರಯುಕ್ತನಾಗಿದ್ದನು. ಆತನು ತನ್ನ ಹೆಂಡತಿಯನ್ನು ಬಿಟ್ಟು ಕಾಡಿಗೆ ಹೋಗಿ ಅಲ್ಲಿ ಒಬ್ಬ ವೇಶ್ಯಾಸ್ತ್ರೀಯನ್ನು ನೋಡಿ ಮೋಹಿಸಿ ಆಕೆಯನ್ನು ವಿವಾಹಿತನಾಗಿ ಆಕೆಯಲ್ಲಿ 10 ಜನ ಮಕ್ಕಳನ್ನು ಪಡೆದು ಕಡೆಯ ಮಗನ ಹೆಸರನ್ನು ನಾರಾಯಣನೆಂದು ಇಟ್ಟಿದ್ದನು. ಆತನಿಗೆ ಆ ನಾರಾಯಣನ ಮೇಲೆ ಬಹಳ ಪ್ರೀತಿ. ದಿನಾಲು ಆತನು ಎಂಜಿಲೇ ಅಜಾಮಿಳ ತಿನ್ನುತ್ತಿದ್ದನು. ಕಡೆಗೆ ತಾನು ಸಾಯುವಾಗ ಆ 10ನೇ ಮಗನ ಹೆಸರಾದ ನಾರಾಯಣನೆಂದೇ ಕೂಗಿ ನಂತರ ನಿಜವಾದ ಜ್ಞಾನದ ನಾರಾಯಣ ಎಂದನು. ಆಗ ಈತ ಪಾಪಿ ಎಂದು ಯಮದೂತರು ಬಂದು ಎಳೆದುಕೊಂಡು ಹೋದರು. ಅದೇ ಸಮಯಕ್ಕೆ ವಿಷ್ಣುದೂತರು ಬಂದರು. ಆಗ ಯಮದೂತರನ್ನು ಕುರಿತು ಹೀಗೆ ಹೇಳಿದರು, ಎಲೆ ಯಮದೂತರೇ, ನೀವು ಈತನ್ನು ಮುಟ್ಟಬಾರದು. ನೀವು ಧರ್ಮರಾಯನ ದೂತರೋ ಅಥವಾ ಅಧರ್ಮರಾಯನ ದೂತರೋ ಎಂದು ವಿಷ್ಣುದೂತರು ಕೇಳಿದರು. ಆಗ ಯಮದೂತರು, ಎಲೆ ವಿಷ್ಣುದೂತರೇ ಕೇಳಿರಿ, ಮಾನವನಿಗೆ ತ್ರಿಗುಣ ಸಂಬಂಧವಿದೆ, ಸಾತ್ವಿಕ, ರಾಜಸ, ತಾಮಸ ಎಂಬುದು. ಇವರು ಮಾಡಿದ ತಪ್ಪುಗಳು ಎಣಿಸಿಕೊಳ್ಳಲು 12 ಜನರಿದ್ದಾರೆ. ಸೂರ್ಯ, ಚಂದ್ರ, ಗಾಳಿ, ಅಗ್ನಿ, ನೀರು, ಸಂಜೆ ಅಭಿಮಾನಿ, ಬೆಳಗ್ಗೆ ಅಭಿಮಾನಿ ದೇವತೆಗಳು, ರಾತ್ರಿ ಅಭಿಮಾನಿ ದೇವತೆಗಳು, ಕಾಲಾಭಿಮಾನ ದೇವತೆಗಳು, ಚಿತ್ರಗುಪ್ತರು, ನಾರಾಯಣ ಮತ್ತು ಸ್ವಯಂ ಆ ಜೀವರೇ ಸಾಕ್ಷಿಯಾಗಿರುತ್ತಾರೆ. ಆದ್ದರಿಂದ ಈ ಪ್ರಕಾರ ನೋಡಿದರೆ ಈತ ಪಾಪಿಯಾಗಿದ್ದಾನೆ. ಇನ್ನೊಂದು ಕಾರ್ಯ, ಈತ ಒಂದು ಕಾಡಿಗೆ ಹೋಗಿದ್ದಾಗ ಒಬ್ಬ ವೇಶ್ಯಾಸ್ತ್ರೀಯನ್ನು ಸಮಾಧಿ ಬಿಡಿಸಿದ್ದಾನೆ, ಆಚಾರವನ್ನು ಬಿಟ್ಟು ಬಿಟ್ಟಿದ್ದಾನೆ, ಪಾಪಿ, ಗರ್ವಿಷ್ಠ, ಆದ್ದರಿಂದ ನಾವು ಕರೆದುಕೊಂಡು ಹೋಗುತ್ತೇವೆ ಅಂದರು. ಆಗ ವಿಷ್ಣುದೂತರು ಹೇಳಿದರು, ಆಹಾ, ಎಷ್ಟು ಅನ್ಯಾಯವಾಯಿತು! ಧರ್ಮಪುರಿಯಲ್ಲಿ ಅಧರ್ಮ, ತಾಯಿಯ ಮಕ್ಕಳಿಗೆ ವಿರುದ್ಧವಾಗಿ ಗತಿ ಯಾರು? ಈತ ಎಷ್ಟು ಪವಿತ್ರ ಆದರೂ ಆ ದೂತರು ಬಂದರಲ್ಲ. ಎಲೆ ಯಮದೂತರು ಕೇಳಿ, ನೀವು ಈತನು ಮುಟ್ಟಬೇಡಿ. ನಾರಾಯಣನ ಮಂಗಳಮಯ ನಾಮ ಉಚ್ಚಾರ ಮಾಡಿದ್ದಾನೆ. ಕೋಟಿ ಜನ್ಮದಲ್ಲಿ ಮಾಡಿದ ಪಾಪವನ್ನಾದರೂ ಈ ನಾಮವು ಸುಟ್ಟು ಬಿಡುತ್ತದೆ ಎಂದರು. ಆಟವಾಡುತ್ತಿರುವ ನಾರಾಯಣನ ಬಾಲಕನನ್ನು ಕರೆದಿದ್ದಾರೆ ಹೊರತು ಅನ್ಯರಲ್ಲ ಅಂದರು ಯಮದೂತರು. ಅದಕ್ಕೆ ವಿಷ್ಣುದೂತರು ಹೇಳಿದರು, ಹೌದು, ಈತ ಬ್ರಹ್ಮಾಂಡದ ಹೊರಗೆ ಕ್ರೀಡಿಸುತ್ತಿರುವ ನಾರಾಯಣನನ್ನು ಕರೆದಿದ್ದು, ಆದುದರಿಂದಲೇ ನಾವು ಬಂದಿದ್ದು. ನಾರಾಯಣನೆಂದರೆ ನರ ಪ್ಲಸ್ ಆಯಣ, ನರ ಅಂದರೆ ಜೀವರು, ನರರು, ಜೀವರು, ವಾಯು, ಅಗ್ನಿ, ವರುಣ, ಮಕ್ಕಳು, ವರ್ಮ, ಲಕ್ಷ್ಮಿ, ಜ್ಞಾನ, ವಿದ್ಯಾ ಎಂದಾಗುತ್ತದೆ. ಅಯನ ಅಂದರೆ ಆಶಯ. ಇದು ಚೆನ್ನಾಗಿ ಗದರಿಸಿದರು. ನಿಮಗೆ ಇದರಲ್ಲಿ ಸಂಶಯವಿದ್ದರೆ ಧರ್ಮರಾಯನನ್ನೇ ಕೇಳಿರಿ ಎಂದು ಹೇಳಲು ಯಮದೂತರು ತಮ್ಮ ರಾಯನಲ್ಲಿಗೆ ಹೊರಟರು. ಇತ್ತ ವಿಷ್ಣುದೂತರು ಸಹ ಈತನಿಗೆ ಇನ್ನೂ ಆಯುಸ್ಸಿದೆ ಎಂದು ಹೇಳಿ ಹೊರಟು ಹೋದರು. ಈ ಸಂಭಾಷಣೆಯು ಸಕಲವೂ ಅಜಾಮಿಳಿಗೆ ತಿಳಿಯಿತು. ಆಗ ಅವನಿಗೆ ಪಶ್ಚಾತ್ತಾಪವಾಗಿ ತಾನು ಮಾಡಿದ ಅಪರಾಧ ಅರಿವಾಗಿ ನೆಟ್ಟಿಗೆ ಹರಿದ್ವಾರಕ್ಕೆ ಹೋಗಿ ಉಳಿದ 10 ವರ್ಷದಲ್ಲಿ ಅಲ್ಲಿ ತನ್ನ ಮಾತಾಪಿತೃಗಳ ಪಿಂಡ ಪ್ರದಾನ ಮಾಡಿ ಮೃಣಮುಕ್ತನಾದನು. 10 ವರ್ಷಗಳ ನಂತರ ಅದೇ ವಿಷ್ಣುದೂತರು ಬಂದು ಆತನು ಕರೆದೊಯ್ದರು. ಈ ಕಥೆಯನ್ನು ಶುಕಾಚಾರ್ಯರು ಹೇಳಿ ಪರೀಕ್ಷಿತನು ಏನಾದರೂ ಪಾಪಕೃತ್ಯ ಮಾಡಿದ್ದರೆ ನಾರಾಯಣನ ಸ್ಮರಿಸು, ಸಾತ್ವಿಕರಿಗೆ ನರಕವಿಲ್ಲ, ಯಾವುದಾದರೂ ನೀಚ ಜನ್ಮ ಬಂದು ಪಾಪಮುಕ್ತನಾಗುತ್ತಾನೆ. ಇದಕ್ಕೆ ಬ್ರಹ್ಮನ ಸನತ್ಕುಮಾರ, ಪ್ರಹ್ಲಾದ, ಧ್ರುವ, ಕಪಿಲ, ಯಮ ಇತ್ಯಾದಿಗಳೇ 12 ಜನ ಸಾಕ್ಷಿ. ಇದನ್ನು ದೇವರ ಸಂಕೀರ್ತನವೆಂದು ಹೇಳಿದರು. ಯಾರು ಇದನ್ನು ಭಕ್ತಿಯಿಂದ ಕೇಳುತ್ತಾರೋ, ಓದುತ್ತಾರೋ, ಬರೆಯುತ್ತಾರೋ ಅವರೂ ಸಹ ಸರ್ವ ಪಾಪದಿಂದ ಮುಕ್ತರಾಗುತ್ತಾರೆ ಅಂತ ಹೇಳಿ ಮುಗಿಸಿದರು. ಇತ್ತ ಪ್ರಾಚೇತನ ಮಗನಾದ ದಕ್ಷನು ನಾರಾಯಣನು ತಪಸ್ಸಿನಿಂದ ಮೆಚ್ಚಿಸಿದ. ನಾರಾಯಣ ಏನು ವರ ಬೇಕು ಎಂದ. ಅದಕ್ಕೆ ದಕ್ಷ ಎಂದ, ನನಗೆ ಮಕ್ಕಳು ಬೇಕು. ಆಗ ನಾರಾಯಣದ ಪಂಚಜನಿ ಮಗಳಾದ ಆ ಶಕ್ತಿ ಎಂಬ ತಾಯಿಗೆ ವಿವಾಹನಾಗು, ಆಕೆಯಿಂದ ಒಂದೊಂದು ಸಾರಿ ಸಾವಿರ ಸಾವಿರ ಮಕ್ಕಳಾಗುತ್ತಾರೆ ಎಂದನು. ಅದರಂತೆ ಆಕೆಯನ್ನು ವಿವಾಹನಾದ. ಅದರಂತೆ ಮೊದಲ ಬಾರಿ 1000 ಜನ ಗಂಡು ಮಕ್ಕಳಾದರು. ಆಗ ದಕ್ಷನ ಎಲೆ ಮಕ್ಕಳಿರ, ನೀವೆಲ್ಲ ನಾರಾಯಣ ನದಿಗೆ ಹೋಗಿ ಮಕ್ಕಳನ್ನು ಪಡೆಯಿರಿ ಎಂದ. ಅದರಂತೆ ಅವರೆಲ್ಲರೂ ನದಿಗೆ ಸ್ನಾನ ಮಾಡಲು ನಾರದ ಮಹರ್ಷಿಗಳು ಬಂದು, ಎಲೆ ಮಕ್ಕಳಿರ, ನೀವು ಮಕ್ಕಳನ್ನು ಪಡೆಯಲು ಬಂದಿದ್ದರೆ ನಾನು ಕೇಳುವ ಈ ಪ್ರಶ್ನೆಗಳಿಗೆ ಉತ್ತರ ಕೊಡಿ ಎಂದರು. ಏನು ಪ್ರಶ್ನೆ? ಈ ಭೂಮಿಯ ಕೊನೆ ಯಾವುದು? ಒಂದು ದೊಡ್ಡ ರಾಜ್ಯ ಇದೆ, ಅಲ್ಲಿ ಒಬ್ಬನೇ ಇರ್ತಾನೆ, ಆತನಾರು? ಒಂದು ಬಿಲವಿದೆ, ಅದು ಅಂಕುಡೊಂಕಾಗಿದೆ, ಅದು ಯಾವುದು? ಅದರ ಕೊನೆಯಲ್ಲಿ ದಿವ್ಯ ಸುಖವಿದೆ, ಆ ಬಿಲ ಯಾವುದು? ಒಂದು ಕಡೆ ಒಂದು ಜಡೆ ಸ್ತ್ರೀ ಒಬ್ಬಳಿದ್ದಾಳೆ, ಅವಳು ಆಕೆ ಯಾರು? ಒಬ್ಬ ಬ್ರಾಹ್ಮಣನಿದ್ದಾನೆ, ಆತನ ಹೆಂಡತಿ ವ್ಯಭಿಚಾರಿ, ತನ್ನ ಆಕೆ ವ್ಯಭಿಚಾರ ಎಂದು ತಿಳಿದರೂ ಆಕೆ ಸಂಗಡವೇ ಇರುತ್ತಾನೆ, ಆತನಾರು?
ಒಂದು ನದಿ ಇದೆ, ಅದು ಹೀಗೂ ಹರಿಯುತ್ತದೆ ಹಾಗೂ ಹರಿಯುತ್ತದೆ, ಆ ನದಿ ಯಾವುದು? 25 ತತ್ವದ ಮಣಿಗಳು ಯಾವುದು? ಒಂದು ಹಂಸವಿದೆ, ಅದು ಚಿತ್ರ ವಿಚಿತ್ರವಾದ ಕಥೆಗಳನ್ನು ಹೇಳುತ್ತದೆ, ಅದು ಯಾವುದು? ಒಬ್ಬ ಮನುಷ್ಯನಿದ್ದಾನೆ, ಆತ ಬಂದವನ್ನೇ ಕೊಂದು ಬಿಡುತ್ತಾನೆ, ಆತನಾರು? ಇಷ್ಟನ್ನು ಸಹ ಬಹಳ ಜಾಣತೆಯಿಂದ ಉತ್ತರಿಸಿ, ಇದನ್ನು ನಮ್ಮ ತಂದೆಯ ಆಜ್ಞೆಯಿಂದ ಹೇಳಿದ್ದೇನೆ ಎಂದರು. ಇದರ ತಾತ್ಪರ್ಯವನ್ನು ಹೇಳಿದರು. ಆಗ ನಾರದರಿಗೆ ಬಹಳ ಸಂತೋಷವಾಯಿತು. ಅವರೆಲ್ಲರೂ ಸನ್ಯಾಸ ದೀಕ್ಷೆ ಕೊಟ್ಟರು. ಆಗ ದಕ್ಷನಿಗೆ ಬೇಜಾರಾಗಿ ಮತ್ತೊಮ್ಮೆ 1000 ಗಂಡು ಮಕ್ಕಳನ್ನು ಕೊಟ್ಟರು. ಆಗ ದಕ್ಷನಿಗೆ 1000 ಮಕ್ಕಳನ್ನು ಪಡೆದರು. ಅವರಿಗೂ ಈ ರೀತಿ ಸನ್ಯಾಸ ದೀಕ್ಷೆ ಕೊಟ್ಟರು. ಆಗ ದಕ್ಷನಿಗೆ ಸಿಟ್ಟು ಬಂತು. ಬ್ರಹ್ಮನು ಬಂದು ಸಮಾಧಾನ ಮಾಡಿದನು. ಆದರೂ ಸಿಟ್ಟಾಗಿ ನಾರದರಿಗೆ ಶಾಪ ಕೊಟ್ಟರು. ಎಲೇ ನಾರದನೇ, ನೀನು ಯಾವಾಗಲೂ ಮೂರು ಲೋಕದಲ್ಲಿ ತಿರುಗುತ್ತಿರು, ನೀನು ಒಂದೇ ಕಡೆ ಇರಬೇಡ. ನೀನು ಒಂದೇ ಕಡೆ ಇದ್ದರೆ ಆಹಾರ ಸಿಗದಂತಾಗಲಿ ಎಂದರು. ಆಗ ನಾರದ ಸಂತೋಷದಿಂದ ಆ ಶಾಪವನ್ನು ಕೈಗೆ ತೆಗೆದುಕೊಂಡರು. ನಂತರ 60 ಜನ ಹೆಣ್ಣು ಮಕ್ಕಳನ್ನು ಪಡೆದನು. ಅವರು ಹುಟ್ಟಿದೊಡನೆ ದಕ್ಷನಿಗೆ ಚಿಂತೆಯಾಯಿತು. ಇವರನ್ನು ಯಾರಿಗೆ ಕೊಡಬೇಕು ಎಂದು ಯೋಚಿಸಿ ಕಶ್ಯಪರಿಗೆ 13, ಅಗಸ್ತ್ಯರಿಗೆ 14 ಮಕ್ಕಳನ್ನು, ಚಂದ್ರನಿಗೆ 27 ಮಕ್ಕಳನ್ನು, ಭೂತನಿಗೆ 2 ಮಕ್ಕಳನ್ನು, ಅಂಗೀರಸರಿಗೆ 2 ಮಕ್ಕಳನ್ನು, ಅಗ್ನಿಗೆ 2 ಮಕ್ಕಳನ್ನು, ತಕ್ಷಕನಿಗೆ 2 ಮಕ್ಕಳನ್ನು ಕೊಟ್ಟರು. ಕಶ್ಯಪರ ಪತ್ನಿಯರು ಪ್ರಜಾ ಸೃಷ್ಟಿ ಮಾಡಿದರು. ಇವರ ಪತ್ನಿಯರು ಹಾಗೂ ಸೃಷ್ಟಿ ವಿವರ ಕ್ರಮ ಹೀಗಿದೆ. ದಿತಿಯಿಂದ ಇವರ ಮಕ್ಕಳು ಅಸುರರು, ಅದಿತಿಯಿಂದ ಇವರ ಮಕ್ಕಳು ದೇವತೆಗಳು, ಧನು ಇವರ ಮಕ್ಕಳು ದಾನವರು, ಕೀಕಸ ಇವರ ಮಕ್ಕಳು ಯಾತುದಾನ, ವಿಶ್ವ ಇವರ ಮಕ್ಕಳು ದೇವತೆಗಳು, ಪುಲೋಮ ಇವರ ಮಕ್ಕಳು ದೇವತೆಗಳು, ಅರಿಷ್ಟ ಇವರ ಮಕ್ಕಳು ದೇವತೆಗಳು, ಸುರಸ ಇವರ ಮಕ್ಕಳು ದೇವತೆಗಳು, ಸುರಭಿ ಇವರ ಮಕ್ಕಳು ದೇವತೆಗಳು, ಕಪಿಲ ಇವರ ಮಕ್ಕಳು ದೇವತೆಗಳು, ಕದ್ರು ಇವರ ಮಕ್ಕಳು ನಾಗದೇವತೆಗಳು, ವಿನುತ ಇವರ ಮಕ್ಕಳು ಪಕ್ಷಿಣಗಳು, ಮುನಿ ಇವರ ಮಕ್ಕಳು ದೇವತೆಗಳು. ಅದಿತಿಯಲ್ಲಿ ವಿಶ್ವರೂಪನೆಂಬುವರು ದೈತ್ಯರೆಲ್ಲರೂ ಗುರುವಾಗಿದ್ದರು. ಈತನು ಇಂದ್ರನಿಗೂ ಗುರುವಾಗಿದ್ದರು. ಹೀಗೆ ಇವರ ಸಂಸಾರ ಬೆಳೆಯಿತು. ಈ ಮೇಲೆ ಕೇಳಿದ 9 ಪ್ರಶ್ನೆಗಳಿಗೆ ಉತ್ತರ ಏನು ಅಂದರೆ, ಈ ಭೂಮಿಯ ಕೊನೆಯದು ಲಿಂಗ ಶರೀರ, ಎರಡನೇದು ಆತನೇ ಪರಮಾತ್ಮನು, ಆ ಬಿಲವೇ ವೈಕುಂಠ, ಆಕೆಯ ಮನಸ್ಸು, ಬುದ್ಧಿ ವ್ಯಭಿಚಾರಿ, ಆ ಬುದ್ಧಿ ಅಂತಲೇ ಪರಮಾತ್ಮ ಹಿಡಿಯಬಹುದು, ಪರಮಾತ್ಮನೇ ಗಂಡ. ಅದು ನರದ ಹತ್ತಿರವಿದೆ, ಅದರ ಹೆಸರು ನಚಿಕೇತ ಕಾಣಿಸೋದು. ಏಳನೇದು ಮಹತ್ತತ್ವ, ಇದು ಆಕಾಶದವರೆಗೂ ಇದೆ. ಎಂಟನೇದು ಈ ಹಂಸವೇ ಶುದ್ಧವಾದ ಗುರುಗಳು. ಒಂಬತ್ತನೇದು ಅವನೇ ಕಾಲ. ಒಂದು ಸಾರಿ ಎಲ್ಲ ದೇವತೆಗಳು ಒಂದು ಸಭೆಯಲ್ಲಿದ್ದಾಗ ಬೃಹಸ್ಪತಿ ಅಲ್ಲಿಗೆ ಬಂದರು. ಆದರೆ ಯಾರೂ ಆತನು ಗೌರವಿಸಲಿಲ್ಲ. ಆದ್ದರಿಂದ ಅವರಿಗೆ ಸಿಟ್ಟಾಗಿ ತಮ್ಮ ಮನೆಗೆ ಹೊರಟು ಹೋದರು. ಆಗ ಇಂದ್ರನಿಗೆ ಇದು ಗೊತ್ತಾಗಿ ಬಹಳ ಭಯಗ್ರಸ್ತನಾಗಿ ಬೃಹಸ್ಪತಿ ಮನೆಗೆ ಓಡಿ ಹೋದನು.
ಅವನ ಮಗಳು ಬಾಗಿಲಿನಲ್ಲಿ ನಿಂತಿದ್ದಳು. ಅವಳು ಹೇಳಿದಳು, ತಂದೆಯವರು ಒಳಗಿದ್ದಾರೆ, ಆದರೆ ಯಾರಿಗೂ ದರ್ಶನಕ್ಕೆ ಅವಕಾಶವೇ ಇಲ್ಲ ಎಂದರು. ಇಂದ್ರ ಒಳಕ್ಕೂ ನೋಡಲು ಗುರುಗಳು ಅಂತರ್ಧಾನರಾಗಿದ್ದರು. ಆಗ ದೇವತೆಗಳ ಬಹಳ ವಿಷಾದವಾಯಿತು. ದೈತ್ಯರು ಇದೇ ಸಮಯದ ದೇವತೆಗಳ ಮೇಲೆ ದಾಳಿ ಮಾಡಿ ದೇವತೆಗಳನ್ನು ಸೋಲಿಸಿದರು. ಆಗ ಇಂದ್ರ ದೇವತೆಗಳು ಬ್ರಹ್ಮನ ಮೊರೆ ಹೋದರು. ಅವರು ಹೇಳಿದರು, ಬ್ರಾಹ್ಮಣನು ಸಿಟ್ಟು ಮಾಡಿಸಿದಿರಿ, ನೀವು ಕೆಟ್ಟಿರಿ. ಆದ್ದರಿಂದ ಈಗ ನೀವು ನಾರಾಯಣ ಮಂತ್ರವನ್ನು ಕಲಿಯಬೇಕು, ಆಗ ನೀವು ದೈತ್ಯರನ್ನು ಸೋಲಿಸಬಹುದು ಎಂದರು. ಆಗ ನಾರಾಯಣ ಮಂತ್ರವು ವಿಶ್ವರೂಪಾಚಾರ್ಯ ಗೊತ್ತಿತ್ತು. ಆದ್ದರಿಂದ ಅವರಿಂದ ಕಲಿತು ಬಾ ಎಂದರು. ಅದರಂತೆ ವಿಶ್ವರೂಪರ ಮನೆಯಲ್ಲಿ ಗುಲಾಮ ವೃತ್ತಿಯಲ್ಲಿ ಮಾಡತೊಡಗಿದರು. ಹೀಗೆ ಒಂದು ವರ್ಷ ಮಾಡಿ ಕೊನೆಗೆ ಇವರಾರೆಂದು ವಿಶ್ವರೂಪಾಚಾರ್ಯರು ತಿಳಿದು, ನೀವು ಇಲ್ಲಿಗೆ ಬಂದ ಕಾರಣವೇನು ಎಂದು ಕೇಳಿದರು. ಆಗ ಇಂದ್ರನು ತಮಗಾದ ದುರ್ಗತಿಯನ್ನು ವಿವರಿಸಿ ನಮಗೆ ನಾರಾಯಣವರ್ಮ ಮಂತ್ರದ ಉಪದೇಶ ಮಾಡಬೇಕೆಂದು ಪ್ರಾರ್ಥಿಸಿದರು. ಅದರಂತೆ ವಿಶ್ವರೂಪಾಚಾರ್ಯ ನಾರಾಯಣವರ್ಮ ಮಂತ್ರವನ್ನು ಉಪದೇಶಿಸಲು ತಾವು ಪೂರ್ವಕ್ಕೆ ಕುಳಿತು ಇಂದ್ರನನ್ನು ಉತ್ತರಕ್ಕೆ ಮುಖ ಮಾಡಿಕೊಳ್ಳಿಸಿ ಓಂ ನಮೋ ನಾರಾಯಣಾಯ, ಓಂ ವಿಷ್ಣುವೇ ನಮಃ ಇತ್ಯಾದಿ ನಾರಾಯಣ ರೂಪಗಳನ್ನು ಪ್ರಾರ್ಥಿಸಿ ಎಲ್ಲ ವಿಧದಲ್ಲಿಯೂ ರಕ್ಷಿಸು ಎಂದು ಇಂದ್ರನ ಪರವಾಗಿ ನಾರಾಯಣನನ್ನು ಪ್ರಾರ್ಥಿಸಿದರು. ಆದ್ದರಿಂದ ಇಂದ್ರನಿಗೆ ತನ್ನ ಮೈಯೆಲ್ಲ ವಜ್ರಮಯವಾಯಿತು. ವಿಶ್ವರೂಪದಿಂದ ನಾರಾಯಣವರ್ಮ ಮಂತ್ರದಿಂದ ಇಂದ್ರ ಮತ್ತೆ ತನ್ನ ರಾಜ್ಯವನ್ನು ಸಂಪಾದಿಸಿಕೊಂಡನು. ವಿಶ್ವರೂಪನಿಗೆ ಮೂರು ತಲೆ. ಆತನು ತನ್ನ ಒಂದು ತಲೆಯಿಂದ ಸೋಮರಸವನ್ನು, ಮತ್ತೊಂದು ಮಧ್ಯದ ತಲೆಯಿಂದ ಮದ್ಯವನ್ನು, ಮತ್ತೊಂದರಲ್ಲಿ ಅನ್ನವನ್ನು ತಿನ್ನುತ್ತಿದ್ದನು. ಹೀಗಿರಲು ಒಂದು ಸಾರಿ ಆ ಎಲ್ಲ ದೈತ್ಯರು ಸೇರಿ, ನೀನು ನಮ್ಮವನಾದರೂ ನೀನು ನಮಗೆ ಹವಿಸು ಕೊಡುವುದಿಲ್ಲ ಎಂದರು. ಆಗ ವಿಶ್ವರೂಪನು ಹೇಳಿದನು, ನಾನು ನಿಮಗೆ ಇನ್ನು ಮೇಲೆ ಹವಿಸು ಕೊಡುವೆನು ಎಂದು. ಹೀಗಿರಲು ಒಂದು ಸಾರಿ ದೇವ ಯಜ್ಞದಲ್ಲಿ ಹವಿಸು ಕೊಡುವಾಗ ಮನಸ್ಸಿನ ದೈತ್ಯನನ್ನು ಹವಿಸು ಕೊಟ್ಟು ಬಿಟ್ಟನು. ಇದು ಇಂದ್ರನಿಗೆ ಹೇಗೋ ತಿಳಿಯಿತು. ಆ ಇಂದ್ರನು ಆತನ ಮೂರು ತಲೆಯನ್ನು ಕಡಿದು ಬಿಟ್ಟನು. ಆಗ ಸೋಮರಸವನ್ನು ಕುಡಿಯುತ್ತಿದ್ದ ತಲೆ ಕಪಿಂಜಲವೆಂಬ ಪಕ್ಷಿಯಾಯಿತು. ಮದ್ಯ ಸೇವಿಸುತ್ತಿದ್ದ ತಲೆ ಕಾಲಕೂಟ ವಿಷ ಆಯಿತು. ಅನ್ನ ತಿನ್ನುತ್ತಿದ್ದ ತಲೆಯಿಂದ ಇಂದ್ರನಿಗೆ ಬ್ರಹ್ಮಹತ್ಯ ದೋಷವಾಯಿತು. ಆಗ ಇಂದ್ರನು ಬ್ರಹ್ಮಹತ್ಯ ದೋಷದಿಂದ ಪಾರಾಗಲು ಅದು ನಾಲ್ಕು ಭಾಗ ಮಾಡಿ ಮೊದಲನೇ ಭಾಗವನ್ನು ಭೂಮಿಗೆ ಕೊಟ್ಟು ಆಕೆ ವರವಿತ್ತರು, ನಿನಗೆ ಯಾವ ಭಾಗ ಆಗಿದ್ದರೂ ಅದು ತುಂಬುವಂತಾಗಲಿ ಎಂದರು. ಎರಡನೆಯದು ನೀರಿಗೆ ಕೊಟ್ಟು ನೀನು ಭೂಮಿಗಿಂತ ಹೆಚ್ಚಾಗಿರು ಎಂದು ವರವಿತ್ತರು. ಮೂರನೇ ವರ ಭಾಗವನ್ನು ಮರಗಿಡಗಳಿಗೆ ಕೊಟ್ಟು ನಿಮಗೆ ಯಾವುದೇ ಛೇದವಾದರೂ ಬೆಳೆಯುತ್ತೀರಿ ಎಂದರು. ಇನ್ನು ನಾಲ್ಕನೇ ಭಾಗವನ್ನು ಸಕಲ ಸ್ತ್ರೀಯರಿಗೂ ಕೊಟ್ಟು ನೀವು ಪ್ರತಿದಿನ ಹೊಸದಾಗಿ ಕಾಣುವಿರಿ ಎಂದು ವರವಿತ್ತರು. ಈ ರೀತಿ ಇಂದ್ರನು ಶುದ್ಧನಾಗಿ ದೇವರಾಜನಾದನು. ಈ ನಾರಾಯಣ ವರ್ಮ ಮಂತ್ರವನ್ನು ಆದಿಯಲ್ಲಿ ನಾರಾಯಣನೇ ರಚಿಸಿ ಅನಂತರ ಅದನ್ನು ಸನತ್ಕುಮಾರಿಗೆ ಹೇಳಿದನು. ಅವರಿಂದ ನಾರಾಯಣವರ್ಮ ಎಂಬ ಬ್ರಾಹ್ಮಣನಿಗೆ ಹೇಳಿದನು. ಆ ಬ್ರಾಹ್ಮಣನು ದಧೀಚಿ ಋಷಿಗಳಿಗೆ ಬೋಧಿಸಿದನು. ದಧೀಚಿಯು ತನ್ನ ಮಗನಾದ ವಿಶ್ವರೂಪನಿಗೆ ಹೇಳಿದ್ದನು. ಅದನ್ನು ಈಗ ಇಂದ್ರ ಕಲಿತನು. ವಿಶ್ವರೂಪನ ಮಗ ತೃಷ್ಟ.
ಈತ ವಿಶ್ವರೂಪ ಸತ್ತ ನಂತರ ಒಂದು ಯಜ್ಞ ಮಾಡಿ ವೃತ್ರಾಸುರನೆಂಬ ದೈತ್ಯನನ್ನು ಸೃಷ್ಟಿಸಿ ಇಂದ್ರನನ್ನು ಸೋಲಿಸಿದನು. ಆಗ ಇಂದ್ರನು ಬ್ರಹ್ಮಾದಿಗಳಿಂದ ಕೂಡಿಕೊಂಡು ನಾರಾಯಣನ ಪ್ರಾರ್ಥಿಸಿದರು. ನಾರಾಯಣನು ದಧೀಚಿ ಎಲುಬುಗಳಿಂದ ವಜ್ರಾಯುಧ ಮಾಡಿಕೊಂಡು ಹೊಡೆಯರಿ ಎಂದ ವೃತ್ರಾಸುರನು ಸಾಯುವನು ಎಂದರು. ಅದರಂತೆ ದೇವತೆಗಳು ದಧೀಚಿಯಲ್ಲಿಗೆ ಹೋಗಿ ಮಾನವ ರೂಪದಿಂದ ಬಂದು ಒಂದು ವರ್ಷ ಸೇವೆ ಮಾಡಿದರು. ಆಗ ನಿಮಗೆ ಏನು ಬೇಕು ಎಂದು ಕೇಳಲು, ಸ್ವಾಮಿ, ನಮಗೆ ನಿಮ್ಮ ಎಲುಬುಗಳು ಬೇಕು ಎಂದು ದಧೀಚಿಯ ಯೋಗ ಬಲದಿಂದ ತಾನು ಹೊರಬಂದು ತನ್ನ ಎಲುಬುಗಳನ್ನು ತೆಗೆದುಕೊಟ್ಟರು. ಆಗ ಇಂದ್ರನು ಅದರಲ್ಲಿ ವಜ್ರಾಯುಧವನ್ನು ವಿಶ್ವಕರ್ಮನ ಮೂಲಕ ಮಾಡಿಸಿದನು. ಇಂದ್ರನೇ ವೃತ್ರಾಸುರನ ಬಳಿ ಬಂದು ಸ್ನೇಹದಿಂದ ಇರಲು ಪ್ರಾರಂಭಿಸಿದ. ಒಂದು ಸಾರಿ ನರ್ಮದಾ ನದಿ ತೀರದಲ್ಲಿ ಬಂದು ಜಗಳ ತೆಗೆದ. ಆಗ ವೃತ್ರಾಸುರನು ಇಂದ್ರನನ್ನು ಸೋಲಿಸಿಬಿಟ್ಟ. ಆಗ ಇಂದ್ರ ವಜ್ರಾಯುಧವನ್ನು ತೆಗೆದು ಆ ವೃತ್ರಾಸುರನು ಇಂದ್ರನನ್ನು ಸ್ತಬ್ಧ ಮಾಡಿಬಿಟ್ಟ. ಆಗ ವಶಿಷ್ಠಾದಿ ಋಷಿಗಳು ಅದನ್ನು ತಡೆಗಟ್ಟಿದರು. ನಂತರ ವೃತ್ರಾಸುರನು ಇಂದ್ರನ ಮುಂದೆ ಬಂದು ನಿಂತನು. ಆಗ ಇಂದ್ರನು ವಜ್ರಾಯುಧವನ್ನು ಎತ್ತಿದ. ತಕ್ಷಣ ವೃತ್ರಾಸುರನು ಇಂದ್ರನ ಹೊಟ್ಟೆಯೊಳಗೆ ಸೇರಿಕೊಂಡು ಬಿಟ್ಟ. ಈಗ ಹೊಡೆಯುವ ಇಂದ್ರ ಎಂದು ಅಪಹಾಸ್ಯ ಮಾಡಿದನು. ಆಗ ವಶಿಷ್ಠರ ಅಪ್ಪಣೆಯಂತೆ ಸೂಕ್ಷ್ಮ ರೂಪದಲ್ಲಿ ಹೊಡೆಯಲು ಆ ವೃತ್ರಾಸುರ ಹೊರಬಂದು ನಾರಾಯಣನನ್ನು ಸ್ಮರಿಸಿ ಪ್ರಾಣ ಬಿಟ್ಟರು. ಆಗ ಪರೀಕ್ಷಿತನು ಆಶ್ಚರ್ಯದಿಂದ ವೃತ್ರಾಸುರನು ಹರಿಯನ್ನು ಸ್ಮರಿಸುವುದನ್ನಲ್ಲದೆ ಹೇಗೆ, ಹಿಂದಿನ ಜನ್ಮದ ಜಾತಿಗೆ ಏನಾಗಿದ್ದ ಎಂದು ಕೇಳಲು ಆಗ ಶುಕಾಚಾರ್ಯರು ಹೇಳಿದರು, ಹಿಂದೆ ವೃತ್ರಾಸುರ ಒಬ್ಬ ರಾಜನಾಗಿದ್ದನು. ಆಗ ಇಂದ್ರನು ತನ್ನ ಬ್ರಹ್ಮಹತ್ಯಾ ದೋಷದಿಂದ ಹೆದರಿ 12 ವರ್ಷಗಳ ಕಾಲ ಕಮಲದ ಹೂವಿನಲ್ಲಿ ಕುಳಿತುಕೊಂಡಿದ್ದ. ಆಗ ನಹುಷನು ಇಂದ್ರನಾಗಿ ಅನ್ಯಾಯ ಮಾಡಿ ಸತ್ತ. ಆ ಕಾಲಕ್ಕೆ ಆ ವೃತ್ರಾಸುರನು ಶೂನ್ಯ ದೇಶದ ಮೇಲೆ ಚಿತ್ರಕೇತು ಎಂಬ ರಾಜನಿದ್ದನು. ಆತನಿಗೆ 1000 ಜನ ಹೆಂಡತಿಯರು, ಆದರೆ ಮಕ್ಕಳಿರಲಿಲ್ಲ. ಆಗ ಆತನಿಗೆ ಬಹಳ ಚಿಂತೆಯಾಯಿತು. ಪುತ್ರಕಾಮೇಶ್ವರಿಯಾಗ ಮಾಡಿದ. ಒಂದು ಮಗು ಪಟ್ಟದ ರಾಣಿಯಲ್ಲಿ ಹುಟ್ಟಿತು. ಕ್ರಮೇಣ ಬಾಲಕ ಬೆಳೆದಂತೆಲ್ಲ ಸವತಿಯರಿಗೆ ಹೊಟ್ಟೆ ಕಿಚ್ಚು ಹೆಚ್ಚಾಯಿತು. ಒಂದು ಸಾರಿ ವಿಷವನ್ನು ಬಿಡಿಸಿದರು. ಅದರಿಂದ ಆ ಮಗು ಸತ್ತಿತು. ಆಗ ರಾಜನಿಗೆ ಮತ್ತು ರಾಣಿಗೆ ಬಹಳ ದುಃಖವಾಗಿ ಜೋರಾಗಿ ಅತ್ತು ಬಿಟ್ಟರು. ಆಗ ರಾಜನು ಬ್ರಹ್ಮನಿಗೆ ಬೈದನು, ನೀನೇ ಸೃಷ್ಟಿ ಮಾಡಿ ನೀನೇ ಹಾಳು ಮಾಡುತ್ತಿದ್ದೀಯಾ ಎಂದು ಹೇಳಿದನು. ಅದೇ ಸಮಯಕ್ಕೆ ಅಂಗೀರಸರು ಬಂದರು. ಅವರ ಜೊತೆಯಲ್ಲಿ ನಾರದರು ಇದ್ದರು. ರಾಜನಿಗೆ ಧರ್ಮ ಹೇಳಿ ಧರ್ಮದ ಹಾದಿ ಎಳೆದು ತಂದು ಆತನ ಬ್ರಹ್ಮೋಪದೇಶ ಮಾಡಿದರು. ಆಗ ರಾಜನು ಮೊದಲು ಆ ಮಗುವನ್ನು ಬದುಕಿಸಿ ಎಂದು ಅದರಂತೆ ನಾರದರು ಬದುಕಿಸಿದರು. ತಕ್ಷಣ ಆ ಬಾಲಕ ಎದ್ದು ಕುಳಿತು ತಾಯಿಗೆ ನಮಸ್ಕರಿಸದೆ ನಾರದರಿಗೆ ನಮಸ್ಕರಿಸಿ, ಈತ ನನಗೆ ಜನ್ಮ ಕೊಟ್ಟ ತಂದೆ ತಾಯಿಯಷ್ಟೇ, ಆದರೆ ನಾರದರು ನನ್ನ ಮುಂದಿನ ಮಾರ್ಗ ತೋರಿಸಿಕೊಟ್ಟವರು, ಆದ್ದರಿಂದ ಇವರೇ ನನಗೆ ತಂದೆ ಹಾಗೂ ಗುರುವಾಗಿದ್ದಾರೆ ಎಂದು. ಇದನ್ನು ರಾಜನು ಕೇಳಿ ಬಹಳ ವಿಷಾದವಾಗಿ ಬ್ರಹ್ಮೋಪದೇಶ ಪಡೆದು ಸಂಕರ್ಷಮೂರ್ತಿಯನ್ನು 7 ದಿನಗಳಲ್ಲಿ ಉಪಾಸನೆ ಮಾಡಿ ಕಡೆಗೆ ಮೋಕ್ಷವನ್ನೇ ಪಡೆದನು. ಆ ಮೋಕ್ಷ ಪಡೆಯುವಾಗ ಒಂದು ಪುಷ್ಪಕ ವಿಮಾನ ಬಂತು. ಅದು ಕೈಲಾಸ ಪರ್ವತದ ಮೇಲೆ ಹೋಯಿತು. ಇದನ್ನು ಪಾರ್ವತಿ ಪರಮೇಶ್ವರರು ಈತ ವಿಷ್ಣು ಭಕ್ತನೆಂದು ಸುಮ್ಮನಿದ್ದರು. ಆದರೆ ಪಾರ್ವತಿ ಈತ ಮಹಾಪಾಪಿ ಇದ್ದಾನೆ, ಅಲಕ್ಷ್ಯದಿಂದ ನಮ್ಮ ಪರ್ವತದ ಮೇಲೆ ಹೋಗುತ್ತಿದ್ದಾನೆ, ಆದ್ದರಿಂದ ಈತ ರಾಕ್ಷಸನಾಗಲಿ ಎಂದು ಶಾಪವಿತ್ತು.
ಆಗ ವೃತ್ರಾಸುರನು ಬೇಡಿಕೊಳ್ಳಲು, ನಿನಗೆ ಹರಿಸ್ಮರಣೆ ನಿರಂತರದಲ್ಲಿರಲಿ ಎಂದರು. ಅದರಂತೆ ವೃತ್ರಾಸುರನಾಗಿ ಹುಟ್ಟಿದರು. ಹರಿಸ್ಮರಣೆ ಮಾಡಿದ, ಮೋಕ್ಷ ಪಡೆದ. ಇತ್ತ ದಿತಿ ದೇವತೆಯು ತನ್ನ ಮಕ್ಕಳಾದ ರಾಕ್ಷಸರೆಲ್ಲರೂ ಸಾಯುತ್ತಿರುವುದು ನೋಡಿ ಇಂದ್ರನನ್ನೇ ಕೊಲ್ಲುವಂಥ ಮಗನಾಗಬೇಕು ಎಂದು ಕಶ್ಯಪರಿಗೆ ಕೇಳಿಕೊಂಡಳು. ಅದರಂತೆ ಅವರು ಆಗಲಿ ಎಂದು ಒಪ್ಪಿಕೊಂಡರು. ಆದರೆ ನೀನು ವ್ರತ ಮಾಡಬೇಕು. ಮಾರ್ಗಶಿರ ಮಾಸದಲ್ಲಿ ಇಂದಿನಿಂದ 11 ತಿಂಗಳು ವ್ರತ ಮಾಡಬೇಕು. ನೀನು ಸದಾ ಶುದ್ಧವಾಗಿರಬೇಕು ಎಂದು ಹೇಳಿದರು. ಅದರಂತೆ ಮಾಡುತ್ತಿದ್ದಳು. ಆಗ ಒಂದು ದಿನ ಕಾಲು ತೊಳೆಯದೆ ಮಲಗಿಬಿಟ್ಟಳು. ಆಗ ಇಂದ್ರನು ಇದೇ ಸಮಯವೆಂದು ಆಕೆಯ ಗರ್ಭ ಪ್ರವೇಶಿಸಿ ಒಳಗಿದ್ದ ಮಗುವನ್ನು 7 ತುಂಡಾಗಿ ಕತ್ತರಿಸಿದನು. ಆ 7 ತುಂಡುಗಳು ಮತ್ತೆ 7 ತುಂಡುಗಳಾಗಿ ಮಾಡಿ 49 ಭಾಗಗಳಾಗಿ ಹೊರಬಂದರು. ಅವರೇ ಮರುತ್ತಗಣಗಳೆಂದು ಹೆಸರಾಯಿತು ಎಂಬಲ್ಲಿಗೆ ಶ್ರೀಮದ್ ಭಾಗವತದ ಷಷ್ಠಮ ಸ್ಕಂದ ಮುಗಿಯಿತು. ಭಾರತೀ ರಮಣ ಮುಖ್ಯ ಪ್ರಾಣ ಶ್ರೀಕೃಷ್ಣಾರ್ಪಣಮಸ್ತು. ಇತಿ ಷಷ್ಠಮ ಸ್ಕಂದ ಸಂಪೂರ್ಣ. ಭಾರತೀ ಮುಖ್ಯ ಪ್ರಾಣಂತರ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಪ್ರೀತಂ ವೆಂಕಟೇಶ್ವರ ಭಿನ್ನ ಕುಲದೇವತಾ ಲಕ್ಷ್ಮೀ ವೆಂಕಟೇಶ್ವರ ಭಿನ್ನ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.